ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನನ್ನೆಲ್ಲ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ನಮಸ್ಕಾರಗಳು. ನೋಡಿ ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಹೊಲದಲ್ಲಿರುವಂತಹ ನಮ್ಮ ಹೊಲದಲ್ಲಿ ಏನು ಬೆಳೆದಿದ್ದೇವೆ ಅನ್ನೋದು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಮ್ಮ ಕಡೆ ಜಾಸ್ತಿ ಕಬ್ಬನ್ನೇ ಬೆಳೀತಾರೆ. ಈಗ ನಮ್ಮ ಹೊಲದಲ್ಲಿ ನಾವು ಏನು ಬೆಳೆ ಬೆಳೀತಾ ಇದ್ದೀವಿ ಅನ್ನೋದನ್ನು ನಿಮಗೆ ಈ ವ್ಲಾಗ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ ಸ್ನೇಹಿತರೆ, ಪ್ಲೀಸ್. ಹಾಗೆ ಒಂದು ಲೈಕ್ ಕೂಡ ಮಾಡಿ. ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಗೆಸ್ ಮಾಡಿ ನೋಡೋಣ ನಮ್ಮ ಹೊಲದಲ್ಲಿ ಏನು ಬೆಳೆ ಇದೆ ಅಂತ ಕಸ. ಈಗ ಜಸ್ಟ್ ಒಂದು 2-3 ದಿನ ಆಯಿತು ಬೀಜ ಹಾಕಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಪ್ಲಾಸ್ಟಿಕ್ ಎಲ್ಲ ಅದಕ್ಕೆ ಇದನ್ನು ಮಾಡಿದ್ದಾರೆ. ಹಾಗೆ ನಿಮ್ಗೆ ನಾವು ಡ್ರಿಪ್ ಕೂಡ ಮಾಡಿದ್ದೀವಿ. ಈಗ ನಿಮ್ಗೆ ನಮ್ಮ ಹೊಲದಲ್ಲಿ ಏನು ಬೆಳೆ ಬೆಳೀತಾ ಇದ್ದೀವಿ ಅನ್ನೋದು ಈ ವ್ಲಾಗ್ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ ಸ್ನೇಹಿತರೆ, ಈಗ ನಾವು ಇದೇ ನೋಡಿ ಡ್ರಿಪ್ ಮಾಡಿದ್ದೀವಿ. ಇಲ್ಲಿ ಕಾಣ್ತಾ ಇದೆ, ಇದು ಡ್ರಿಪ್ ಮಾಡಿದ್ದು. ಹಾಗೆ ಇಲ್ಲೇ ಈ ಥರಲ್ಲಿ ನಾವು ಹಾಗಲ ಬೀಜವನ್ನು ಹಾಕಿದ್ದೆವು. ಈಗ ನಿಮ್ಗೆ ತೋರಿಸ್ತೀನಿ. ಒಂದು 10 ಗುಂಟೆ ಇದೆ, ಇದರಲ್ಲಿ ನಾವು ಹಾಗಲ ಬೀಜವನ್ನು ಹಾಕಿದ್ದೇವೆ. ಇದಕ್ಕೆ ಈಗ ಅಲ್ಲಿ ಗಳವನ್ನು ನಿಲ್ಲಿಸ್ತಾ ಇದ್ದಾರೆ. ಇದನ್ನು ಸ್ವಲ್ಪ ಹಂದರಗತೆ ಮಾಡಿ ಈ ಬೆಳೆಯನ್ನು ಬೆಳೀತಾರೆ. ಈಗ ಮೊದಲ ಬೀಜವನ್ನು ಹಾಕಿ ಕಸ, ಆಮೇಲೆ ಬಳ್ಳಿ ಹಬ್ಬತೈತಿ, ಅದನ್ನೇ ಅಂದ್ರ ಮೇಲೆ ಹಾಕಿ ಅದರಲ್ಲಿ ಕಾಯಿ ಆಗ್ತವೆ. ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಗೆ ನಾವು ಡ್ರಿಪ್ ಕೂಡ ಮಾಡಿದ್ದೀವಿ. ಡ್ರಿಪ್ ಮಾಡೋದ್ರಿಂದ ಏನು ಉಪಯೋಗ ಅಂದರೆ ಕಳೆ ಜಾಸ್ತಿ ಬರಲ್ಲ, ಹಾಗೆ ಬೆಳೆಗೂ ನೀರು ಕಂಟಿನ್ಯೂ ಹೋಗ್ತಾ ಇರ್ತೈತಿ ಡ್ರಿಪ್ ಡ್ರಾಪ್ ಪ್ರಕಾರ. ಮೊದಲೆಲ್ಲ ಹಾಗಲ ಬಳ್ಳಿ ಹಾಕಬೇಕಾದ್ರೆ ಹೊಲದಲ್ಲಿ ಏನು ಮಾಡ್ತಾಯಿದ್ದಂದರೆ ಸ್ನೇಹಿತರೆ, ಬೀಜವನ್ನು ಡೈರೆಕ್ಟ್ ಹೊಲಕ್ಕೆ ಬೀಜ ಹಾಕಿ ಆಮೇಲೆ ಇದನ್ನು ಮಾಡ್ತಾಯಿದ್ರು, ಹಾಗಲ ಬಳ್ಳಿ ಬೆಳೆಸ್ತಾಯಿದ್ರು. ಆದರೆ ಈಗ ಏನು ಮಾಡ್ತಾಯಿದ್ದಾರೆ, ಸಸಿ ಮಾಡಿ ಕಾಸ ಅದನ್ನು ತಂದು ಹಚ್ಚಿ ಇದನ್ನು ಮಾಡ್ತಾ ಬೆಳೆ ತೆಗಿತಾ ಇದ್ದಾರೆ. ನೋಡಿ, ನಿಮಗೆ ಕಾಣ್ತಾ ಇರ್ಬೋದು. ಇದು ನಮ್ಮದು ಒಂದು 10 ಗುಂಟೆ ಜಾಗದಲ್ಲಿ ನಾವು ಈ ಹಾಗಲ ಬಳ್ಳಿ ಮಾಡ್ತಾಯಿದ್ದೀವಿ. ಹಾಗೆ ಇನ್ನೊಂದು ಗದ್ದೆ ಇದೆ, ಇನ್ನೊಂದು 10 ಗುಂಟೆ ಇದೆ. ಆ 10 ಗುಂಟೆಯಲ್ಲಿ ತೊಂಡಿ ಬಳ್ಳಿ ಮಾಡಿದ್ದೇವೆ. ಅದನ್ನು ತೋರಿಸ್ತಾ ಇದ್ದೇನೆ ನಿಮಗೆ. ಈಗ ಮೊದಲೇ ಈ ಹಾಗಲ ಬಳ್ಳಿ ಗದ್ದೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸಸಿ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ಹತ್ತಿರ ಬಂದು ತೋರಿಸ್ತಾ ಇದ್ದೀನಿ ನೋಡಿ. ಸಸಿ ನಾವು ನರ್ಸರಿಯಲ್ಲಿ ಅವ್ರಿಗೆ ನಾವು ಬೀಜ ಕೊಟ್ಟು ಕಸ ನರ್ಸರಿದವ್ರಿಗೆ ಕೊಟ್ಟಿದ್ದು. ಅವರು ಬೀಜ ಸಸಿ ಮಾಡಿ ಕಸ ನಮಗೆ ಕೊಡ್ತಾರೆ, ಅಂದ್ ಇಂತಿಷ್ಟು ರೊಕ್ಕ ತೊಗೊಂಡು ಕಸ. ಇಲ್ಲಿ ನೋಡ್ತಾ ಇರ್ಬೋದು, ನಾವು ತಂದು ಸಸಿನೇ ತಂದು ಹಚ್ಚಿದ್ದೇವೆ. ಯಾಕಂದರೆ ನಾವೀಗ ಸಸಿ ಹಚ್ಚೋದನ್ನೇ ಸ್ವಲ್ಪ ಲೇಟ್ ಆಯಿತು. ಹಿಂಗಾಗಿ ಒಂದು 15 ದಿನ ಲೇಟ್ ಆಯಿತು ಹಚ್ಚೋದು. ನೋಡ್ತಾ ಇರ್ಬೋದು. ಹಾಗೆ ಡ್ರಿಪ್ ಕೂಡ ಮಾಡಿದ್ದೇವೆ. ಡ್ರಿಪ್ ನೋಡಿ, ಇದು ಡ್ರಿಪ್ ಪ್ರಕಾರ ಅಂದರೆ ನೀರು ಹೋಗ್ತಾ ಇರ್ತೈತಿ ಈ ರೀತಿ ನೋಡಿ ಫ್ರೆಂಡ್ಸ್ ಡ್ರಿಪ್. ಏನಾತು ಏನಾತು? ಇಲ್ಲಿದೆ ನೋಡಿ ಸ್ನೇಹಿತರೆ, ಈ ಬಳ್ಳಿಗೆ ಗಳ ನಿಲ್ಲಿಸ್ತಾರೆ. ಗಳ ನಿಲ್ಲಿಸ್ಕಸ ಹಂದ್ರ ಮಾಡ್ತಾರೆ, ಹಂದ್ರ ಹಾಕ್ತಾರೆ ಇದನ್ನು. ಇದ್ರ ಮೇಲೇ ಆ ಬಳ್ಳಿ ಬೆಳೀತಾ ಹೋಗುತ್ತೆ. ಇನ್ನೇ ಇದಕ್ಕೆ ಕರಿ ಅಂಬ್ತಾರೋ. ಆ ಪ್ರೊಸೆಸ್ ನಿಮ್ಗೆ ನೆಕ್ಸ್ಟ್ ಬೆಳೆದ ಮೇಲೆ ಮತ್ತೊಂದು ವಿಡಿಯೋ ಮಾಡಿ ತೋರಿಸ್ತೀನಿ, ಹೇಗೆ ಅಂದ್ರ ಆಗುತ್ತೆ ಅನ್ನೋದೆಲ್ಲ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಮಾಡ್ತಾ ಇದ್ದಾರೆ ನೋಡಿ ಈಗ ಗಳ ನಿಲ್ಲಿಸೋ ಕೆಲಸವನ್ನು. ಆಮೇಲೆ ಈ ಬಳ್ಳಿ ಏನಾಗುತ್ತೆ ಅಂದರೆ ಫ್ರೆಂಡ್ಸ್, ಇಲ್ಲಿ ನಿಮ್ಗೆ ತೋರಿಸ್ತಾ ಇದೆ ನೋಡಿ, ಇದೇ ಬಳ್ಳಿ. ಈ ಬಳ್ಳಿ ಬೆಳೀತಾ ಹೋಗುತ್ತೆ, ಮೇಲೆ ಹಬ್ತಾ ಹೋಗುತ್ತೆ. ಇದಕ್ಕೆ ಹಂದ್ರವನ್ನು ಈ ಗಳ ನಿಲ್ಲಿಸಿ ಹಂದ್ರ ಮಾಡಿ ಕಸ ಅದ್ರ ಮೇಲೆ ಹಬ್ತಾ ಆಮೇಲೆ ಕಾಯಿ ಆಗ್ತೆ. ನೋಡ್ತಾ ಇರಿ. ಹಾಗೆ ನೋಡಿ ಫ್ರೆಂಡ್ಸ್, ಇದು ತೊಂಡಿಕಾಯಿ, ತೊಂಡಿ ಬಳ್ಳಿ. ಇದನ್ನು ಇದೇ ಸೇಮ್ ಪ್ರೊಸೆಸ್ ಹಾಗಲ ಬಳ್ಳಿ ಹೇಗೆ ಮಾಡ್ತೋ ಹಾಗೆ ಹಾಗೆ ಇದನ್ನು ಮಾಡೋದು. ಇದು ತೊಂಡಿ ಬಳ್ಳಿ ನೋಡಿ ಸ್ನೇಹಿತರೆ, ಹಾಗಲ ಬಳ್ಳಿ ಕೂಡ ಇದೇ ರೀತಿ ಅಂದರ ರೀತಿ ಬೆಳೆಯುತ್ತದೆ. ಹಾಗಲಕಾಯಿ ಕೂಡ. ಇದು ನಮ್ದು 10 ಗುಂಟೆ ತೊಂಡಿ ಬಳ್ಳಿದು. ಕಬ್ಬು ಹಾಕುವುದಕ್ಕಿಂತ ಈ ರೀತಿ ಕಾಯಿಪಲ್ಯ ಬೆಳೆಯೋದು ನನ್ನ ಪ್ರಕಾರ ಬೆಸ್ಟ್ ಅನಿಸ್ತತಿ. ಯಾಕಂದರೆ ವರ್ಷದಲ್ಲಿ ಒಂದು 2 ಪೀಕ್ರ ತೆಗಿಬೋದಲ್ಲ ರೀ. ಕಬ್ಬಾದ್ರೆ ಏನಾಗುತ್ತೆ, ಒಂದೇ ಬೆಳೆ, ವರ್ಷಕ್ಕೆ ಒಂದೇ ಬೆಳೆ. ಅದು ಸುಲಿಯೋರಿಗೆ 1700 ರೂಪಾಯಿ ಕೊಡಬೇಕು. ಮತ್ತು ಒಂದು ಎಕರೆಗೆ ಕಬ್ಬು ಬೆಳೆದ ಬೆಳೆ ಬರುತ್ತೆ ಅಷ್ಟೇ, 40 ಟನ್ ಅಷ್ಟೇ. 40 ಹಬ್ಬ ಅಂದ್ರೆ 50 ಟನ್ನ.
ನೋಡಿ ಸ್ನೇಹಿತರೆ, ಇದೇ ತೊಂಡೆಬಳ್ಳಿ. ತೊಂಡೆಬಳ್ಳಿ ನಮ್ಮೂರಲ್ಲಿ ಸ್ವಲ್ಪ ಈಗೀಗ ಜಾಸ್ತಿ ಬೆಳೀತಾ ಇದ್ದಾರೆ. ರೇಟ್ ಕೂಡ ಸ್ವಲ್ಪ ಒಮ್ಮೆ ಹೆಚ್ಚು ಕಡಿಮೆ ಆಗ್ತಾ ಇರ್ತೈತಿ. ಆದರೆ ಇದನ್ನು ಕೊಯ್ಯೋಕ್ಕೆ ಸ್ವಲ್ಪ ಜನಗಳು ಕಡಿಮೆ. ಮೆಣಸಿನ್ಕಾಯಿಗೆ ಇವಕ್ಕೆಲ್ಲ ಹೋಲಿಸಿದರೆ ಕಾಯಿ ಕೊಯ್ಯೋಕ್ಕೆ ಜನರು ಕಡಿಮೆ ಬೇಕಾಗುತ್ತಾರೆ. ಮನ್ಯಾನ ಮಂದಿನೇ ಕೊಯ್ಬೋದು ಅಷ್ಟೇ. ಒಂದು ಅರ್ಧ ಎಕರೆ, ಒಂದು 10 ಗುಂಟೆದು ಮಾಡಿದರೆ. ನೋಡ್ತಾ ಇರ್ಬೋದು ರೀ ತೊಂಡಿ ಬಳ್ಳಿ. ನೋಡಿ ಸ್ನೇಹಿತರೆ, ಇದು ನಮ್ಮ ಹೊಲದಲ್ಲಿರುವಂತಹ ತೊಂಡಿ ಬೆಳೆ, ತೊಂಡಿಕಾಯಿ ಬೆಳೆ. ಹಾಗೆ ಇದು ನೋಡ್ತಾ ಇರ್ಬೋದು ಕಬ್ಬು. ಈ ಕಬ್ಬು ಬೀಜಕ್ಕೆ ಬಿಟ್ಕೊತಾರೆ. ಹಾಗೆ ಈ ಗದ್ದೆ ನೋಡ್ತಾ ಇರ್ಬೋದು. ಈ ಗದ್ದೆ ಈ 10 ಗುಂಟೆ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಮೆಣಸಿನ ಗಿಡ ಹಚ್ತಾ ಇದ್ದೇವೆ. ಹಾಗೆ ಲಾವಣಿ ರೆಡಿ ಎಲ್ಲ ಗಳೆ ಹೊಡೆದು ಲಾವಣಿ ಹೊಡೆದು ರೆಡಿ ಮಾಡಿ ಇಟ್ಟಿದ್ದೇವೆ. ಈ ಇದರಲ್ಲಿ ನಾವು ಮೆಣಸಿನ ಗಿಡ ಹಚ್ಬೇಕನ್ನೋ ಪ್ಲ್ಯಾನ್ ಇದೆ. ಇನ್ನೊಂದು 2 ದಿನದಲ್ಲಿ ಇದಕ್ಕೆ ಮೆಣಸಿನ ಗಿಡ ಹಚ್ತೀವಿ. ಅದನ್ನು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ ನೋಡಿ. ಹಾಗೆ ಇದೇ ನೋಡಿ ನಮ್ಮ ಮೋಟರ್ ಬೋರ್ವೆಲ್. ಇದು 2 ಇಂಚು ನೀರು ಬರುತ್ತೆ. ನಿನ್ನೆನೆ ನಾವು ಈ ತೊಂಡೆಕಾಯಿ ಕೊಯ್ದು ಇದನ್ನು ಮಾಡಿದ್ದೇವೆ, ಬಜಾರ್ಗೆ ಕಳಿಸಿದ್ದೇವೆ ಹೋದ ಕಸ. ಹಾಗೆ ಕಳೆ ಕೂಡ ಇದನ್ನು ಮಾಡಿದ್ದೇವೆ. ಆ್ಯಕ್ಚುಲಿ ಇದರಲ್ಲಿ ಸ್ವಲ್ಪ ಗಳೆ ಹೊಡಿಬೇಕಾಗಿತ್ತು, ಆದರೆ ಬಹಳ ನೀರಿನ ಇದನ್ನಿದ್ದ ಕಾರಣ ನೀರು ಹಾಸ್ತಾ ಇದ್ದೇವೆ. ಭೂಮಿ ಒಣಗಿತ್ತು, ಅದರಿಂದ ಇದಕ್ಕೆ ನೀರು ಹನಿಸ್ತಾ ಇದ್ದಾರೆ. ಈಗ ನೋಡ್ತಾ ಇರ್ಬೋದು, ಇಲ್ಲಿ ನೀರು ಬಿಟ್ಟಿದ್ದೇವೆ. ಮತ್ತು ಇದನ್ನು ಈ ಮೋಟ್ರ್ ಕಿತ್ತು ಕಾಸಿನ ಅಲ್ಲಿ ಹೋಗಿ ಹಾಕಿ ಲೇಟ್ ಆಗೋಲ್ಲ. ಮೋನಾಪ್ ಉಳ್ದದು ಇಲ್ಲನ ಇದ್ರೆ ಚೆಕ್ ಮಾಡಿ ನೋಡಿ ಕಾಸ. ಮತ್ತು ಅಲ್ಲಿ ನೀರು ಹಸಕ್ಕೆ ಬರುತ್ತೆ ಆ ಹೊಲದಾಗನು. ಈ ಹೊಲದಲ್ಲಿ ಕಬ್ಬು ಹಾಕಿದ್ದಾರೆ, ಬೆಳೆ ನೀರು ಉಣಿಸಿದ್ದಾರೆ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಕಬ್ಬು ತೆಗೆದು ಮತ್ತು ಕಬ್ಬು ಹಾಕಿದ್ದಾರೆ ಅದಕ್ಕೆ.
ಹಾಗೆ ಇದು ಕಬ್ಬಿನ ಬೆಳೆ, ಇದು ತೊಂಡಿ ಬಳ್ಳಿ. ಹಾಗೆ ಇಲ್ಲಿ ನೀರು ಕೂಡ ಉಣಿಸ್ತಾ ಇದ್ದೇವೆ ಬೆಳೆಗಳಿಗೆ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೀರು ಉಣಿಸ್ತಾ ಇದ್ದೇವೆ. ನಿನ್ನೆನೇ ಕಾಯಿ ಕೋದಿದ್ದೇವೆ, ಈಗ ಇವತ್ತು ನೀರು ಉಣಿಸ್ತಾ ಇದೆ. ಆ್ಯಕ್ಚುಲಿ ಇದನ್ನೇ ನಾವು ಬಾಯ್ಗುದ್ಲಿ ಅಗತಿ ಮಾಡಬೇಕಾಗಿತ್ತು, ಆದರೆ ಕಳೆ ತೆಗೆದಿದ್ದಾರೆ. ಆದರೂ ಮತ್ತು ಕಳೆ 8 ದಿನದಲ್ಲಿ ಮತ್ತೆ ಬರುತ್ತೆ, ನೋಡಬೇಕು. ಇದು ಆರಿದ ಕೂಡಲೇ ಅಗತಿನೇ ಮಾಡ್ತೇವೆ. ಅಗತಿ ಮಾಡಿದರೆ ಕಳೆ ಎಲ್ಲ ಮಣ್ಣೆಲ್ಲ ಇದನ್ನಾಗುತ್ತೆ, ಬೆಳೆನೂ ಸರಿಯಾಗಿ ಬೆಳಿತೈತಿ. ನೋಡಿ ಸ್ನೇಹಿತರೆ, ನೀರು ಉಣಿಸ್ತಾ ಇದ್ದೇವೆ. ಹಾಗೆ ಅಲ್ಲಿ ಮೇಲಿನ ಗದ್ದೆಗೆ ಡ್ರಿಪ್ ಮಾಡಿದ್ದೇವೆ. ನೋಡಿ, ಅಲ್ಲಿ ಗಳ ನಿಲ್ಲಿಸ್ತಾ ಇದ್ದಾರೆ ತೊಂಡೆಕಾಯಿಗೆ. ಇವತ್ತಿದು ಕಂಪ್ಲೀಟ್ ಆಗುತ್ತೆ ನಿಲ್ಲಿಸುವುದು. ನಿಲ್ಲಿಸಿದ ಕೂಡಲೇ ಆಮೇಲೆ ಬಳ್ಳಿ ಒಂದು 8 ದಿನ ಆದ ಕೂಡಲೇ ಬಳ್ಳಿ ಮೇಲೆ ಹೇಳ್ತಾ ಇತ್ತಂದರೆ ಆಮೇಲೆ ಅದಕ್ಕೆ ಕರಿ ಅಂತ ಹೆಂಬುತ್ತೇವೆ. ಕರಿ ಹೆಂಬಿ ಆಮೇಲೆ ಅಂದ್ರ ಮೇಲೆ ಅದನ್ನೆಲ್ಲ ಕರಿ ಹೆಂಬುತ್ತೇವೆ. ಹೆಂಬ್ಕಸೆ ಬಳ್ಳಿ ಮೇಲೆ ಹಬ್ಬಿಸ್ಬೇಕ್ರಿ. ಆಮೇಲೆ 2 ತಿಂಗಳಲ್ಲಿ ಕಾಯಿ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, 2 ತೆಂಗಿನ ಗಿಡನೂ ಹಚ್ಚಿದ್ದೀವಿ ನೋಡಿ. ತೆಂಗಿನ ಗಿಡ, ಬಾಳೆ ಗಿಡನೂ ಒಂದೆರಡು ತಂದು ಹಚ್ಚಿದ್ದೆ. ಇದು ಏಲಕ್ಕಿ ಬಾಳೆ ಗಿಡ, ಏಲಕ್ಕಿ ಬಾಳೆಕಾಯಿ ಆಗುತ್ತೆ ಇದು. ಇಲ್ಲಿ ನೋಡ್ತಾ ಇರ್ಬೋದು, ಇದೇ ಪಂಪ್ ಲೈನ್ ಮಾಡಿದ್ದು. ಈಗ ನಾವು ನೀರು ಹಚ್ಚಿದ್ದೇವೆ ನೋಡಿ ಇದಕ್ಕೆ ತೊಂಡಿ ಬಳ್ಳಿಗೆ. ಹಾಗೆ ಇಲ್ಲಿ ಡ್ರಿಪ್ ಮಾಡಿದ್ದೇವೆ. ಒಂದು ಕಡೆ ಡ್ರಿಪ್ ಹೋಗುತ್ತೆ ನೀರು, ಒಂದು ಕಡೆ ಹಗಲು ಜಾಸ್ತಿ ನೀರು ಓವರ್ಲೋಡ್ ಆಗುವ ಸಂಬಂಧ ಒಂದು ಪೈಪ್ ಕಡೆ ಹೆಚ್ಚಿಕಸ ತೊಂಡಿ ಬಳ್ಳಿಗೆ ನೀರು ಬಿಡ್ತಾ ಇದ್ದೀವಿ. ನೋಡಿ, ನಮ್ಮ ಊರ ಹೊಲನು ಎಷ್ಟು ಸುಂದರವಾಗಿ ಎಲ್ಲ ಕಬ್ಬೆಲ್ಲ ಹೋಗಿದೆ, ಎಷ್ಟು ಸ್ವಚ್ಛಂದವಾಗಿ ಸುಂದರವಾಗಿ ಕಾಣ್ತಾ ಇದೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು village vlog ಅಲ್ಲಿ ನಮ್ಮ ಹೇಗೆ ಬೆಳೆ ಬೆಳೆದಿದೆ ಅನ್ನೋದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಶುಭ ದಿನ.